ಕಿಡ್ನಿ ಪೇಷಂಟು ಕ್ರಿಯಾಟಿನ್ ಜಾಸ್ತಿ ಇದೆ ಅಂದರೆ ಮೊದಲು ಆಹಾರ ಪದ್ಧತಿನ ಅವರು ಬದಲಾಯಿಸ್ಕೋಬೇಕು. ಈಗ ಕ್ರಿಯಾಟಿನ್ ಜಾಸ್ತಿ ಅಂದರೆ ರಕ್ತದಲ್ಲಿ ವೇಸ್ಟೇಜ್ ಇದೆ, ಆ ವೇಸ್ಟೇಜ್ ಏನಾಗಬೇಕು? ಫಿಲ್ಟರ್ ಆಗಬೇಕು, ರಕ್ತನ ಕ್ಲೀನ್ ಮಾಡ್ಕೋಬೇಕು. ಈಗ ಡಯಾಲಿಸಿಸ್ ಅಂತ ಹೇಳ್ತಾರೆ ಆಸ್ಪತ್ರೆಯಲ್ಲಿ, ಕ್ರಿಯಾಟಿನ್ ಜಾಸ್ತಿ ಆಗಿದ್ದೇನೆ. ಡಯಾಲಿಸಿಸಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಆರ್ಟಿಫಿಷಿಯಲ್ ಕಿಡ್ನಿ ಇಟ್ಟಿರ್ತಾರೆ. ಈಗ ನಮಗೆ ದೇಹದಲ್ಲಿ ನಮ್ಮ ಕಿಡ್ನಿ ಏನು ಮಾಡ್ತದೆ? ರಕ್ತನ ಶುದ್ಧೀಕರಣ ಮಾಡ್ತದೆ. ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ನಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಆರ್ಟಿಫಿಷಿಯಲ್ ಕಿಡ್ನಿನ ಇಟ್ಟಿರ್ತಾರೆ. ನಿಮ್ಮ ರಕ್ತನ ಆರ್ಟಿಫಿಷಿಯಲ್ ಕಿಡ್ನಿಗೆ ಕಳಿಸಿ ಅಲ್ಲಿ ರಕ್ತನ ಶುದ್ಧಿ ಮಾಡಿಸಿ ಮತ್ತೆ ಶುದ್ಧವಾದ ರಕ್ತನ ನಿಮ್ಗೆ ಹಾಕ್ತಾರೆ. ಆ ಪ್ರೊಸೀಜರ್ ಸರಿನಾ ಅಥವಾ ನಿಮ್ಮ ದೇಹದಲ್ಲಿ ನಿಮ್ಮ ದೇಹನ ಆ ರಕ್ತ ಶುದ್ಧೀಕರಣ ಕ್ರಿಯೆನ ಸರಿ ಮಾಡೋದು ಸರಿನಾ? ನಮ್ಮ ದೇಹದಲ್ಲೇ ರಕ್ತ ಕ್ಲಿಯರ್ ಆಗಬೇಕಲ್ವ, ನಮ್ಮ ದೇಹದಲ್ಲೇ ರಕ್ತ ಕ್ಲೀನ್ ಆಗಬೇಕು. ರಕ್ತ ಯಾಕೆ ಆ ಥರ ಆಗ್ತಾ ಇದೆ ಅಂದರೆ ಕಿಡ್ನಿದು ಕಾರ್ಯಕ್ಷಮತೆ ಕುಗ್ಗಿದೆ. ಕಿಡ್ನಿದು ಕಾರ್ಯಕ್ಷಮತೆ ಯಾಕೆ ಕುಗ್ಗಿದೆ ಅಂದರೆ ಕಿಡ್ನಿಗೆ ನಾವು ರೆಸ್ಟ್ ಕೊಟ್ಟಿಲ್ಲ, ಕಿಡ್ನಿ ಕ್ಲೀನ್ ಮಾಡ್ಕೊಂಡಿಲ್ಲ. ಕಿಡ್ನಿ ನಾನು ಯಾವಾಗಲೂ ಹೇಳೋದು ನಮ್ಮ ದೇಹದಲ್ಲಿ ಹೆಂಗೆ ಅಂದರೆ ನೀವು ಕಾಫಿ ಟೀ ಎಲ್ಲ ಬಸಿತೀರಲ್ಲ, ಫಿಲ್ಟರು ಸೇಮ್ ಅದೇ ಥರನೇ ಕಿಡ್ನಿಗಳು. ಕಾಫಿ ಟೀನ ಬಸಿದ ಮೇಲೆ ನಾವೇನು ಮಾಡ್ತೀವಿ, ಫಿಲ್ಟರ್ನ ಸ್ಟೈನರ್ನ ಸ್ಟೈನರ್ನ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಇಡ್ತೀವಿ. ನಮ್ಮ ದೇಹದಲ್ಲಿ ನಾವು ಎಷ್ಟೇ ಕೆಮಿಕಲ್ನ ಸೇವನೆ ಮಾಡ್ತಿರ್ತೀವಲ್ಲ, ಆ ಕೆಮಿಕಲ್ ಎಲ್ಲನೂ ಹೋಗ್ಬಿಟ್ಟು ಕಿಡ್ನಿನಲ್ಲಿ ಡೆಪಾಸಿಟ್ ಆಗ್ತದೆ. ಅದು ಅಲ್ದಿರ ಯಾರು ರೆಗ್ಯುಲರ್ ಆಗಿ ಪ್ರತಿದಿನ ಔಷಧಿ ಸೇವನೆ ಮಾಡ್ತಾರಲ್ಲ, ಆ ಔಷಧಿ ಬಂದು ಸಿಂಥೆಟಿಕ್ ಕೆಮಿಕಲ್ ಅವೆಲ್ಲನೂ. ಈ ಗಿಡ ಎಲೆದು ಏನು ತಂದು ಔಷಧಿ ಮಾಡಿರೋದೆಲ್ಲ ಅದೆಲ್ಲನೂ ಸಿಂಥೆಟಿಕ್ ಕೆಮಿಕಲ್ಲು. ಆ ಕೆಮಿಕಲ್ಲು ದೇಹ ಜೀರ್ಣಿಸ್ಕೋಬೇಕು, ಅದೇ ದೇಹಕ್ಕೆ ಜೀರ್ಣಿಸ್ಕೊಳ್ಳೋದು ಗೊತ್ತಿಲ್ಲ. ಅದು ಏನು ಅಂಶನ ಜೀರ್ಣಿಸ್ಕೊಂಡು ಏನನ್ನು ಮಾಡಬೇಕು, ಇನ್ಸುಲಿನ್ನ ಕಂಟ್ರೋಲ್ ಮಾಡ್ತದೆ. ಶುಗರ್ ಮಾತ್ರೆ ತೊಗೊಂಡ್ರೆ ಇನ್ಸುಲಿನ್ ಹಾ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅದನ್ನು ಕಂಟ್ರೋಲ್ ಮಾಡ್ತದೆ. ಎಷ್ಟು ಎಮ್ ಜಿ ನಿಮಗೆ ಡೋಸೇಜ್ ಕೊಟ್ಟಿದ್ರು ಅದರ ಮೇಲ್ಗಡೆ ವೇಸ್ಟ್ನ ಹೋಗ್ಬಿಟ್ಟು ಕಿಡ್ನಿನಲ್ಲಿ ಫಿಲ್ಟರ್ ಆಗಿರ್ತದೆ, ಅದು ಕಿಡ್ನಿನಲ್ಲಿ ಸಿಕ್ಕಾಕೊಂಡಿರ್ತದೆ. ನಾವು ಯಾವಾಗ ಕಿಡ್ನಿ ಶುದ್ಧ ಆಗುವಂತಹ ಕೆಲ್ ಆಹಾರನ ಸೇವನೆ ಮಾಡ್ತೀವಿ ಅಥವಾ ಕಿಡ್ನಿ ಶುದ್ಧ ಆಗಲಿಕ್ಕೆ ಅದಕ್ಕೆ ಸಮಯ ಕೊಡ್ತೀವಿ, ಉಪವಾಸ ಮಾಡಿ ಕ್ಲೀನ್ ಆಗಪ್ಪ ನೀನು ಕಿಡ್ನಿ ಅಂದ್ಬಿಟ್ಟು ರೆಸ್ಟ್ ಕೊಡ್ತೀವಿ, ಆವಾಗ ಕಿಡ್ನಿ ಏನಾಗ್ತದೆ, ನಾವು ಹೆಂಗೆ ಸ್ಟೈನರ್ನ ಕ್ಲೀನ್ ಮಾಡ್ತೀವಲ್ಲ ಅದೇ ರೀತಿ ಕಿಡ್ನಿನೂ ಕ್ಲೀನ್ ಆಗ್ತದೆ. ಕಿಡ್ನಿ ಕ್ಲೀನ್ ಆಗಲಿಲ್ಲ, ನಾವು ದಿನಾ ಮೆಡಿಸನ್ ತಿನ್ನೋದು ತಿಂತಾ ಇದ್ದೀವಿ, ಹೈಬ್ರಿಡ್ ಆಹಾರ ತಿನ್ನೋದು ತಿಂತಾ ಇದ್ದೀವಿ, ಕೆಮಿಕಲ್ನ ಸೇವನೆ ಮಾಡೋದು ಮಾಡ್ತಾಯಿದ್ದೀವಿ. ಅದು ಮಾಡಿ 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 ಏನಾಗ್ತದೆ, ಕಿಡ್ನಿನಲ್ಲಿ ಕಸ ಸೇರಿ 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 ಕಿಡ್ನಿ ಕೆಲಸ ಮಾಡೋದು ವೀಕ್ ಆಗಿಬಿಡ್ತದೆ. ಆವಾಗ ಅದೇನು ಮಾಡ್ತದೆ, ನನ್ನ ಕೈನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನನ್ನ ಕೈನಲ್ಲಿ ಫಿಲ್ಟರ್ ಮಾಡೋಕ್ಕಾಗಲ್ಲ, ಕಸನೆಲ್ಲ ರಕ್ತಕ್ಕೆ ಸಾಗಿಸ್ತದದು. ಆವಾಗ ನೀವು ರಕ್ತನ ಪರೀಕ್ಷೆ ಮಾಡಿದಾಗ ಅದರಲ್ಲಿ urea high, phosphorus high, you creatinine high ಎಲ್ಲನೂ ತೋರಿಸ್ತದೆ, ಎಲ್ಲ ಹೈಯೇನೆ. ಅದಕ್ಕೇ ರಕ್ತದಲ್ಲಿರೋ ಕೆಮಿಕಲ್ನ ಕಿಡ್ನಿ ಸರಿಯಾಗಿ ಫಿಲ್ಟರ್ ಮಾಡಬೇಕು ಅಂದರೆ ನಾವು ಕಿಡ್ನಿನ ಸರಿ ಮಾಡಬೇಕು. ಅದು ಬಿಟ್ಬಿಟ್ಟು ಹೋಗ್ಬಿಟ್ಟು ನಾವು ಮಷೀನಲ್ಲಿ ನನ್ನ ರಕ್ತನ ಕಳಿಸಿ ನನ್ನ ರಕ್ತನ ಅಲ್ಲಿಂದ ಶುದ್ಧಿ ಮಾಡಿಸಿ ಮತ್ತೆ ನನ್ನ ದೇಹಕ್ಕೆ ಹಾಕಿಸ್ಕೋತೀನಿ ಅಂತ ಮಾಡಬಾರ್ದು. ಅದಕ್ಕಿಂತ ಸ್ವಲ್ಪ ಬುದ್ಧಿನ ನಾವು ಉಪಯೋಗಿಸಿ ನಾವು ಏನು ತಿಂತಾ ಇದ್ದೀವಲ್ಲ ಅದರಲ್ಲಿ ಕೆಮಿಕಲ್ನ ತಿನ್ನೋದು ಬಿಡಬೇಕು ನಾವು.
ಮಾತ್ರೆ ನಿಮಗೆ ಈ ಥೆರಪಿಗಳ ಮೂಲಕ ಶುಗರ್ನ ಕಂಟ್ರೋಲ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಯಾವಾಗ ಶುಗರ್ ಕಂಟ್ರೋಲ್ಗೆ ಬರ್ತದೋ ಆವಾಗ ಡೋಸೇಜ್ನ ಕಡಿಮೆ ಮಾಡ್ತಾ ಬರಬಹುದು.
ಹೌದು.
ಆದರೆ ತಿನ್ನೋ ಆಹಾರದಿಂದ ಅಟ್ಲೀಸ್ಟು ನೀವು ಕೆಮಿಕಲ್ಲು, ಈಗ ಔಷಧಿ ಹೊಡಿತಾರೆ. ಈಗ ನೀವು ಹೇಳ್ತೀರಾ ಚಪಾತಿ ದಿನಾ ತಿಂತೀನಿ ಅಂತ. ಚಪಾತಿ ನಮ್ಮ ಆಹಾರ ಅಲ್ವೇ ಅಲ್ಲ, ರಾಗಿ ನಮ್ಮ ಆಹಾರ, ಹೌದಾ? ಚಪಾತಿಗಳೆಲ್ಲ ಜೀರ್ಣ ಆಗೋದು ಉತ್ತರ ಭಾರತದಲ್ಲಿ, ನಮ್ಮ ದಕ್ಷಿಣ ಭಾರತದಲ್ಲಿ ಚಪಾತಿ ಜೀರ್ಣನೇ ಆಗಲ್ಲ. ಚಪಾತಿ ತಿಂದು ಅದನ್ನು ಅರಗಿಸ್ಕೋಬೇಕು ಅಂದರೆ ದೇಹ ತುಂಬ ಕಷ್ಟಪಡಬೇಕು, ಬಿಸಿ ಆಗ್ಬಿಡುತ್ತೆ ದೇಹ.
ಹೌದು.
ಯಾಕಂದರೆ ಚಪಾತಿ ತಿಂದರೆ ನಾಲ್ಕು ಅವರ್ ಹಸಿವೆ ಆಗೋಲ್ಲ.
ರೊಟ್ಟಿ ರೊಟ್ಟಿ ತಿನ್ಬೋದಲ್ಲ, ಜೋಳದ ರೊಟ್ಟಿ.
ಜೋಳದ ರೊಟ್ಟಿ ತಿನ್ಬೋದು, ಯಾಕಂದರೆ ಜೋಳ ಇಲ್ಲೇ ಬೆಳೆಯೋದು. ಇಲ್ಲಿ ಏನೇನು ಬೆಳೆ ಬೆಳೀತಾರೋ ಅದನ್ನು ಮಾತ್ರ ಈ ವಾತಾವರಣದ ತಕ್ಕನಾಗಿ ನಮ್ಮ ದೇಹ ಜೀರ್ಣಿಸ್ಕೊಳ್ಳೋದಕ್ಕೆ ಸಾಧ್ಯ. ಅದಕ್ಕೇ ಇಲ್ಲಿ ಲೋಕಲಲ್ಲಿ ಏನು ಬೆಳೀತಾರೋ ಜೋಳನೋ ರಾಗಿನೋ, ಅದರಲ್ಲೂ ಈಗ ಯಥೇಚ್ಛವಾಗಿ ಯೂರಿಯಾ ಹಾಕ್ತಿದ್ದಾರೆ.
ಅಕ್ಕಿ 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 ರೊಟ್ಟಿ.
ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಅದೇನೇ ನಾ ಹೇಳೋದು. ಈಗ ನಾವು ರೇಷನಿಂದ ರಕ್ಕಿ ಅಕ್ಕಿನ ಹಾಂ ರೈಸಲ್ಲಿ ತುಂಬ ಕೆಮಿಕಲ್ ಹಾಕಿರ್ತಾರೆ, ಯೂರಿಯಾ ಹಾಕಿರ್ತಾರೆ, ಗೊಬ್ಬರಗಳು ಗೊಬ್ಬರಗಳು ಹಾಗೆ ಚೆಲ್ತಾರೆ, ಇನ್ನೂ ಜಾಸ್ತಿ ಇಳುವರಿ ಬರಲಿ, ಇನ್ನೂ ಜಾಸ್ತಿ ಇಳುವರಿ ಬರಲಿ, ಬೇಗ ಬೆಳೀಲಿ ಅವು ಅಂತ.
ರೈಸ್ ರೈಸ್ ರೈಸ್. ಹೌದು.
ಅವಕ್ಕೆ ಅದು ಪ್ರೋಟೀನು, ಆದರೆ ಆ ಪ್ರೋಟೀನ್ ನಮ್ಮ ದೇಹದಲ್ಲಿ ಜೀರ್ಣ ಆಗತ್ತಾ ಇಲ್ವಾ ಅನ್ನೋದು ಅದೊಂದು ಸಮಸ್ಯೆ, ದೊಡ್ಡ ಸಮಸ್ಯೆ. ಹಾಗಾಗಿ ಆ ಥರ ಆ ರೀತಿ ಆಹಾರನ ಸೇವನೆ ಮಾಡೋದು ಬಿಟ್ಟು ನಾಟಿ ಆಹಾರನ, ಈ ಥರ ಕೆಮಿಕಲ್ ಹಾಕದೇ ಇರುವಂತಹ, ಮೆಡಿಸನ್ ಹಾಕದೇ ಇರುವಂತಹ ಆಹಾರಗಳನ್ನ ನಾವು ತಿಂತಾ ಬಂದರೆ ತುಂಬ ಒಳ್ಳೆಯದು.
ಆ್ಯಪಲ್ಲಿ ಸಿಗುತ್ತಲ್ಲ.
ಪ್ಲೇಸ್ಟೋರಲ್ಲಿ ಆಯುಷ ಮಂಡಲಂ ಅಂತ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆಯುಷ ಮಂಡಲಂ ಆ್ಯಪ್ನಲ್ಲಿ ನಿಮಗೆ ಆದಷ್ಟು ನಾಟಿ ಆಹಾರಗಳನ್ನ ತಲುಪಿಸುವ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ನಿಮಗೆ ಯಾವ ಅಕ್ಕಿ ನಿಮಗೆ ತೊಗೊಳ್ಲಿಕ್ಕೆ ಇಷ್ಟ ಆಗುತ್ತೋ ಆ ಅಕ್ಕಿನ ತೊಗೊಂಡು ಅದರಲ್ಲೇ ಇಡ್ಲಿ ಮಾಡಿ, ಅದರಲ್ಲೇ ದೋಸೆ ಮಾಡಿ, ಅದನ್ನೇ ಗಂಜಿ ಊಟ ಮಾಡಿ. ಕಿಡ್ನಿನಲ್ಲಿ ಅಶುದ್ಧತೆ, ಈಗ ರಕ್ತದಲ್ಲಿ ಅಶುದ್ಧತೆ ಹೆಚ್ಚೆ ಯಥೇಚ್ಛವಾಗಿ ಇದೆ ಅಂದರೆ ಆ ರಕ್ತನ ಶುದ್ಧಿ ಮಾಡಲಿಕ್ಕೆ ಕಿಡ್ನಿ ಸರಿಯಾಗಬೇಕು. ಕಿಡ್ನಿನ ಕ್ಲೀನ್ ಮಾಡ್ಕೋಬೇಕು ಅಂದರೆ ಹಿಂದಿನ ವಿಡಿಯೋನಲ್ಲಿ ದಯಾನಂದ್ ಅವರೇ ಹೇಳಿದರು, ಈ ಬ್ರೌನ್ ಕೆಂಪಕ್ಕಿಗಳನ್ನ ನೋಡಿ, ಇವತ್ತು ಒಂದು ವಿಡಿಯೋ ಮಾಡಿದ್ವಿ. ಇದು ಕೆಂಪಕ್ಕಿಗಳನ್ನ ಚೆನ್ನಾಗಿ ನೆನೆಸಿ ಚೆನ್ನಾಗಿ ಕುದಿಸಿ ಆ ಗಂಜಿನ ನೀವು ಕುಡಿತಾ ಬಂದರೆ ಕಿಡ್ನಿ ಕ್ಲೀನ್ ಆಗ್ತದೆ. ಅದರಲ್ಲಿರೋ ಕಲ್ಮಶ ಎಲ್ಲ ಹೊರಗೆ ಹೋಗ್ತದೆ. ಹೊರಗೆ ಯೂರಿನ್ ಮೂಲಕ, ಮೋಷನ್ ಮೂಲಕ ನಿಮಗೆ ಹೊರಗೆ ಹೋಗ್ಬಿಡ್ತದೆ. ಆಗ ಕಿಡ್ನಿ ಕ್ಲೀನ್ ಆಯಿತು ಅಂದರೆ ನಿಮ್ಮ ರಕ್ತ ಶುದ್ಧಿ ಆಟೋಮೆಟಿಕ್ಕಾಗಿ ಆಗುತ್ತೆ.